ನೀವು ಆರಿಸಿ ತಂದಿರಂದ್ರ ಮೇಲೆ ಹಿಂಜರುವುದುಂಟೆ? ತುಂಬಾ ಚೆನ್ನಾಗಿದೆ. ಯಾರ್ದಿದು ಸೆಲೆಕ್ಟು?
ನಿನ್ನ ಒಪ್ಪಿಗೆ ನನ್ನ ಒಪ್ಪಿಗೆ ಇದ್ದಾಗೆ ಮೈದುನ.
ಹಾಗಾದರೆ ನಿಮ್ಮ ಬಟ್ಟೆ ನನಗೆ ಕಾಣಿಸಲಿಲ್ಲಲ್ಲ ಅತ್ತಿಗೆ. ನನಗೆ ಎಷ್ಟೇ ತಂದಿರಿ ಇವರ?
ಮೈದುನ, ನೀನು ಓದ್ತಾ ಇರೋದು ಕಾಲೇಜು. ನಿನ್ನ ಫ್ರೆಂಡೊಂದಿಗೆ ನೀನು ಒಳ್ಳೆ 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 ಬಟ್ಟೆಗಳನ್ನು ಹಾಕಿಕೊಂಡು ನಗು ನಗುತ್ತಾ ಇರಬೇಕೆಂಬುದೇ ನನಗಾಸೆ. ನಿನಗಿಷ್ಟ ಆದ್ರೆ ನಮಗಷ್ಟೇ ಸಾಕಪ್ಪ.
ಹಾಗಾದರೆ ಅತ್ತಿಗೆ, ಈ ಬಟ್ಟೆ ನನಗೂ ಬೇಡ.
ಮೈದುನ.
ಯಾಕಣ್ಣ, ಎಂದಿನಿಂದ ಈ ಬಡತನ?
ಬಡತನವಲ್ಲ ವಿಕ್ರಮ್, ಷರತ್ತು. ನಿನ್ನ ಅತ್ತಿಗೆ ನೀನು ನೌಕರಿಗೆ ಹೋಗಿ ನೀನು ತರುವ ಮೊದಲ ಸಂಬಳದಲ್ಲಿಯೇ ಹೊಸ ಬಟ್ಟೆಗಳು ಧರಿಸಬೇಕೆಂದು ಷರತ್ತು ಹಾಕಿದ್ದಾಳೆ. ಅಲ್ಲಿಯವರೆಗೂ ಹೊಸ ಬಟ್ಟೆಗಳನ್ನು ಧರಿಸುವುದಿಲ್ಲವೆಂದು.
ಅತ್ತಿಗೆ, ನೀನು ಎಂಥ ಕರುಣಾಮಯಿ ಅತ್ತಿಗೆ. ಇಂಥ ಅಣ್ಣ ಪಡೆದನಂತ ತುಂಬಾ ಭಾಗ್ಯವಂತ. ಇಂದು ನನ್ನ ಜನ್ಮ ಸಾರ್ಥಕವಾಯಿತು ಅತ್ತಿಗೆ, ನನ್ನ ಜನ್ಮ ಸಾರ್ಥಕವಾಯಿತು. ನಾನು ನಾಳೆ ಇಂಟರ್ವ್ಯೂನಲ್ಲಿ 100ಕ್ಕೆ 100 ಅಂಕ ಗಳಿಸಿ ನೌಕರಿ ಸೇರಿ ಬರುವ ಮೊದಲ ತಿಂಗಳಲ್ಲಿ ಸಂಬಳ ನಿಮಗೆ ಹೊಸ ಬಟ್ಟೆಗಳನ್ನು ತಂದು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತೇನೆ ಅತ್ತಿಗೆ. ಅಣ್ಣ, ನಿನ್ನ ಪಾದದ ಮೇಲೆ ಆಣೆ ಮಾಡಿ ಹೇಳುವೆ, ನನ್ನನ್ನು ಆಶೀರ್ವದಿಸಿ.
ಎದ್ದೇಳು ಮೈದುನ, ಎದ್ದೇಳು. ಈ ನಮ್ಮ ಇಬ್ಬರ ಆಶೀರ್ವಾದ ಸದಾ ನಿನ್ನ ಮೇಲೆ ಹಾಗೂ ಆ ಮಾರುತೇಶ್ವರನ ಆಶೀರ್ವಾದ ಸದಾ ಇದೇ ಇದೆ. ಈ ಸಂತ ಸಮಯದಲ್ಲಿ ನಾವೆಲ್ಲರೂ ಸೇರಿ ಒಟ್ಟಿಗೆ ಹಾಡಿ ಆನಂದ ನಕ್ಕು ನಲಿಯೋಣ ರೀ. ಏನಂತೀರಾ ಮೈದುನ?
ಆಯ್ತು.
ಸಂತೋಷ ತಾನೇ?
ಆಗಲಿ ಅತ್ತಿಗೆ, ನಿಮ್ಮ ಇಷ್ಟನೇ ನನ್ನ ಇಷ್ಟ.
ನಮ್ಮ ಈ ಜೀವ ಒಂದಾಗಲೆಂದು ಕಾಲ ಮತ್ತೊಮ್ಮೆ ನಮಗಾಗಿ ಬಂತು. ನಮ್ಮ ಈ ಜೀವ
ಈ ಲೋಕವೇ ಒಂದು ಚದುರಂಗವು, ಇದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲಂಗವ ಮತ್ತೆ ಕೆಳಗಾಗುವ, ಈ ಆಟಕ್ಕೆ ಕೊನೆ ಮೊದಲಿಲ್ಲವು. ಎದುರಲಿ ಪ್ರೀತಿ ಅನುರಾಗ, ಹೊಸೆ ಬದುಕಂತಿ ಹೊರಟಾಗ. ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಗಲಿ ಹಾಕಿ ಒಂದು ಮಾಡಿದೆವು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ರೀ, ನಿಮಗೋಸ್ಕರ ಅಂತ ನಾನು ಅಡಿಗೆ ರೆಡಿ ಮಾಡಿದ್ದೇನೆ. ಬಾರಪ್ಪ ಮೈದುನ, ಊಟ ಮಾಡೋಣ. ರೀ, ಬನ್ನಿ ಹೋಗೋಣ.
ಆಗಲಿ ಅತ್ತಿಗೆ.